ಒಲವು ಮೂಡದಿರಲು ಮನವು ಅರಳದು. ಸಂಚಿಕೆ 22. ಇಬ್ಬರು ಒಂದೇ ತಟ್ಟೆಯಲ್ಲಿ ತಿಂಡಿಯನ್ನು ತಿಂದು ಮುಗಿಸಿದ್ರು. ನಂತರ ವಸಿಷ್ಠ ಆಫೀಸಿಗೆ ಹೋಗೋದಕ್ಕೆ ತನ್ನ ಲ್ಯಾಪ್ಟಾಪ್ ಬ್ಯಾಗನ್ನು ತಗೊಂಡು ಬರೋಕೆ ರೂಮಿಗೆ ಹೋದ. ಅದಿತಿ ಅಂತ ಜೋರಾಗಿ ಕೂಗ್ದ. ವಸಿಷ್ಠ ಸರ್ ಯಾಕೆ ನನ್ ಕೂಗ್ತಿದ್ದಾರೆ ಅಂತ ರೂಮಿಗೆ ಹೋದ ಅದಿತಿ, ಸರ್ ಏನಾದರೂ ಬೇಕಿತ್ತಾ ಅಂತ ಕೇಳ್ದೋಳ್ಗೆ, ಹೌದು ನನ್ನ ಪರ್ಸ್ ಕಳೆದು ಹೋಗಿದೆ, ಹುಡುಕ್ಕೊಡ್ತೀಯಾ ಅಂತ ಕೇಳ್ದ. ಸರಿ ಅಂತ ಅಲ್ಲೇ ಇದ್ದ ಕನ್ನಡಿ ಡ್ರೆಸ್ಸಿಂಗ್ ಟೇಬಲ್ನ ಡ್ರಾಯರ್ನಲ್ಲಿ ಅವನ ಪರ್ಸ್ನ ಹುಡುಕ್ತಾ ಇದ್ಲು. ಆದರೆ ಇವನ ತುಂಟಾಟವನ್ನು ಅರಿಯದ ಅದಿತಿ ಮುಗ್ಧೆಯಂತೆ ಅವನ ಪರ್ಸ್ ನಿಜವಾಗ್ಲೂ ಕಳೆದಿದೆ ಅಂತ ಹುಡುಕ್ತಾನೇ ಇದ್ಲು. ನಿಧಾನವಾಗಿ ಅವಳ ಹಿಂದೆ ಬಂದು ನಿಂತೋನು ಅವಳ ನಗ್ನ ನಡುವನ್ನು ತಬ್ಬಿ ಅವಳ ಬೆನ್ನ ಮೇಲೆ ಪುಟ್ಟ ಮುತ್ತಿಟ್ಟು ಭುಜದ ಮೇಲೆ ತಲೆ ಇಟ್ಟ. ಬೆಚ್ಚಿದೋಳು, ಸರ್ ಇದೇನು ಮಾಡ್ತಾ ಇದ್ದೀರಾ ಅಂತ ಕೇಳಿದ್ಲು. ಕಾಣಿಸ್ತಾ ಇಲ್ವಾ ಅದಿತಿ, ನಿನ್ನನ್ನು ಮುದ್ದು ಮಾಡ್ತಾ ಇದ್ದೀನಿ. ಈ ಸಮಯ, ಈ ಸಂದರ್ಭ ಇನ್ಮುಂದೆ ನಮ್ಮ ಜೀವನದಲ್ಲಿ ಒದಗಿ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಇವೆಲ್ಲವನ್ನ ನಮ್ಮಿಬ್ಬರ ನೆನಪಿನ ಬುತ್ತಿಯಲ್ಲಿ ಜೋಪಾನವಾಗಿರಿಸಿಕೊಳ್ಳೋಣ. ಇದು ನಮ್ಮ ಬಂಗಾರದ ಸಮಯ ಅಂತ ಹೇಳ್ದೋನು ಅವಳ ಬೆನ್ನಿನ ಮೇಲೆ ನಿಧಾನವಾಗಿ ಮತ್ತೊಮ್ಮೆ ಮುತ್ತುಗಳ ಮಳೆಯನ್ನೇ ಪೋಣಿಸ್ತಾ ಇದ್ದ. ಅವಳ ಬೆನ್ನಿಗೆ ಮುತ್ತನ್ನು ಕೊಡ್ತಾ ಇದ್ದವನಿಗೆ ಕಂಡದ್ದು ಅವಳ ಹರಿದ ಬ್ಲೌಸ್. ವಸಿಷ್ಠ ಇವತ್ತಿನವರೆಗೂ ಅವಳ ಉಡುಗೆ ಬಗ್ಗೆ ಯೋಚನೆಯೇ ಮಾಡಿರಲಿಲ್ಲ. ಯಾಕಂದರೆ ಅದಿತಿ ಹತ್ರ ಯಾವುದೇ ಬಟ್ಟೆಗಳು ಇರಲಿಲ್ಲ. ಅವಳನ್ನು ಮದುವೆಯಾದ ಸೀರೆಯಲ್ಲೇ ಕರ್ಕೊಂಡು ಬಂದಿದ್ದು ಈಗ ಅವನಿಗೆ ನೆನಪಾಗಿತ್ತು. ಅದಿತಿಯನ್ನು ತನ್ನತ್ತ ತಿರುಗಿಸ್ಕೊಂಡೋನು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಅದಿತಿ ನೀನು ಬಟ್ಟೆಯನ್ನು ತಗೊಂಡಿಲ್ಲ ಅಲ್ವಾ ಅಂತ ಕೇಳ್ದ. ತಲೆಯನ್ನು ತಗ್ಸಿದ್ಲು. ಏನ್ ತಾನೇ ಹೇಳ್ತಾಳೆ, ಉಟ್ಟು ಬಟ್ಟೆಯಲ್ಲೇ ಬಂದಿದ್ದೋಳು ನಾನು ಅಂತ. ಅದು ಸರ್ ಅಂತ ತೊದಲ್ತಾ ಇದ್ದವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ದೋನು, ನಿಜ ಹೇಳು ಅದಿತಿ, ಈ ಬಟ್ಟೆಗಳೆಲ್ಲ ಯಾರದ್ದು ಅಂತ ಕೇಳ್ದ ವಸಿಷ್ಠ. ಹೌದು ಸರ್, ನಾನು ಮದುವೆ ಸೀರೆನಲ್ಲೇ ಈ ಮನೆಗೆ ಬಂದಿದ್ದು ಅಲ್ವಾ, ಹಾಗಾಗಿ ನನ್ನ ಹತ್ರ ಯಾವ ಬಟ್ಟೆಯೂ ಇರಲಿಲ್ಲ. ನನ್ನ ಅವಸ್ಥೆಯನ್ನು ನೋಡಿ ನೀವು ನನ್ನನ್ನು ರೂಮಿನಿಂದ ಹೊರಗಡೆ ಹಾಕಿದ ಮೇಲೆ ನನ್ನ ಪುಟ್ಟ ಬ್ಯಾಗಲ್ಲಿ ಇದ್ದ ಎರಡೇ ಎರಡು ಜೊತೆ ಬಟ್ಟೆಯನ್ನು ನೋಡಿದ ದಾನು ಅಮ್ಮ ಅವರು ಈ ಮನೆಗೆ ಬಂದಾಗ ನನ್ನಷ್ಟೇ ತೆಳ್ಳಗಿದ್ರು ಅಂತ ಹೇಳಿದ್ರು. ಹಾಗಾಗಿ ಅವರ ಸೀರೆ ಮತ್ತು ಬ್ಲೌಸ್ಗಳನ್ನು 4 ಜೊತೆ ಕೊಟ್ಟಿದ್ದಾರೆ. ಅದನ್ನೇ ನಾನು ಇವತ್ತಿಗೂ ಹಾಕೋತಾ ಇರೋದು ಅಂತ ಹೇಳಿದ್ಲು. ವಸಿಷ್ಠನಿಗೆ ತಾನೆಂಥ ತಪ್ಪು ಮಾಡಿದೆ ಅಂತ ಅನ್ನಿಸ್ದೇ ಇರಲಿಲ್ಲ. ಮದುವೆ ಮಾಡಿಕೊಂಡು ಕರ್ಕೊಂಡು ಬಂದಾಗ ನನಗೆ ಅವಳು ಇಷ್ಟ ಇಲ್ಲದೆ ಇದ್ದರೂ ಕೂಡ ಅವಳ ಬೇಕು ಬೇಡಗಳನ್ನೆಲ್ಲ ಅಟ್ಲೀಸ್ಟ್ ನೋಡ್ಕೋಬೇಕಾಗಿದ್ದು ನನ್ನ ಕನಿಷ್ಠ ಪಕ್ಷ ಕರ್ತವ್ಯ ಆಗಿತ್ತು. ಆದರೂ ನಾನು ಇದನ್ನೆಲ್ಲ ಮಾಡಲೇ ಇಲ್ಲ ಅಂತ ಅವಳನ್ನು ಬಿಗಿದಪ್ಪದ.
ಸಣ್ಣದಾಗಿ ಅವನ ಕಣ್ಣಲ್ಲಿ ನೀರಿನ ಪೊರೆ ಆವರಿಸ್ತು. ಅದನ್ನು ಗಮನಿಸಿದ ಅದಿತಿ ಅವನನ್ನು ನಿಧಾನವಾಗಿ ಹಿಂದೆ ಸರಿಸಿ, ಇದಕ್ಕೆಲ್ಲ ಯಾರಾದರೂ ಅಳ್ತಾರಾ ಸರ್? ನಾನೇನು ಮನೆಯಿಂದ ಆಚೆ ಹೋಗೋದಿಲ್ಲ ಅಲ್ವಾ, ಹಾಗಾಗಿ ಇದೇ ಬಟ್ಟೆ ನಡೆಯುತ್ತೆ ಬಿಡಿ ಅಂತ ಹೇಳ್ದೋಳು ಈಗಲೂ ಕೂಡ ಹೊಸ ಬಟ್ಟೆಗೆ ಆಸೆ ಪಡ್ತಿಲ್ಲ. ಅವಳ ಈ ಮಾತುಗಳನ್ನು ಕೇಳಿಸ್ಕೊಂಡ ವಸಿಷ್ಠನಿಗೆ ಈ ಹುಡುಗಿ ಆಸ್ತಿ ಅಂತಸ್ತು ಅದಕ್ಕೆಲ್ಲ ಆಸೆ ಪಡೋಳಲ್ಲ ಅಂತ ಅರಿತು ಮತ್ತೊಮ್ಮೆ ಮನಸ್ಸು ತುಂಬಿ ಬಂತು. ಅವಳನ್ನು ನೋಡ್ದೋನು, ಅದಿತಿ ಕೊನೇ ಬಾರಿ ಕೇಳ್ತಾ ಇದ್ದೀನಿ, ಮನೇಲಿ ನನ್ನ ಅಮ್ಮನ ಹತ್ರ ಅಥವಾ ನನ್ನ ಅತ್ತೆ ಮಗಳ ಹತ್ರ ನಾನು ಮಾತಾಡ್ಲಾ? ಪ್ಲೀಸ್ ಕಣೆ ಒಪ್ಕೊಳ್ಳೆ, ನಾವಿಬ್ಬರು ಸುಖವಾಗಿರ್ತೀವಿ ಅಂತ ಎಷ್ಟೇ ಕೇಳ್ಕೊಂಡ್ರೂ ನೀನು ಒಪ್ಪೋಕೆ ರೆಡಿ ಇಲ್ಲ ಅಲ್ವಾ ಅಂತಂದ. ಬೇಡ ಸರ್, ನಿಮ್ಮ ತಂದೆಯ ಕೊನೆ ಆಸೆ ಅದು. ಅವರು ಬದುಕಿದ್ರೆ ಹೇಗಾದರೂ ಮಾಡಿ ಕನ್ವಿನ್ಸ್ ಮಾಡ್ಬೋದಿತ್ತೇನೋ, ಆದರೆ ಈಗ ಅವರಿಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತಂದರೆ ನೀವು ಅವರನ್ನು ಮದುವೆ ಆಗೋದೇ ಸರಿ ಅಂತ ಖಡಾಖಂಡಿತವಾಗಿ ಹೇಳಿದ್ಲು. ಪೆಚ್ಚು ಮೊರೆಯಲ್ಲೇ ತನ್ನ ಪರ್ಸ್ ಪ್ಯಾಂಟ್ ಜೋಬಿನಲ್ಲೇ ಇದ್ದರೂ ಲ್ಯಾಪ್ಟಾಪ್ ಬ್ಯಾಗ್ ತಗೊಂಡು ಹೊರಗಡೆ ಹೋದ ವಸಿಷ್ಠ. ಅವನೋದ ದಿಕ್ಕನ್ನೇ ನೋಡುತ್ತಾ, ಕ್ಷಮಿಸಿ ಸರ್, ನಾನು ಈ ಮನೆಯಲ್ಲಿ ನಿಮ್ಮ ಹೆಂಡತಿಯಾಗಿ ಬಂದಿರ್ಬೋದು, ಆದರೆ ನನಗೆ ನೀವು ಕೊಟ್ಟ ಪಟ್ಟ ಮನೆ ಕೆಲಸದವಳು. ಮನೆ ಕೆಲಸದವಳಾಗೆ ಇದ್ದು ಹೋಗೋಕೆ ಬಯಸ್ತೀನಿ. ಬೇಡದ ಹೆಂಡತಿಯಾಗಿ ಬಂದೋಳು ಸ್ವಲ್ಪ ದಿನಕ್ಕೆ ಮನೆ ಕೆಲಸದವಳಾಗಿ ನಂತರ ಮನೆಯ ಯಜಮಾನನನ್ನೇ ಬುಟ್ಟಿಗೆ ಹಾಕ್ಕೊಂಡು ಸುಖವಾಗಿದ್ದಾಳೆ ಅನ್ನೋ ಜನರ ಕೊಂಕು ನನಗೆ ಬೇಡ ಅಂತ ಹೇಳ್ತಾನೆ ಕಣ್ಣನ್ನು ಒರೆಸ್ಕೊಂಡು ತನ್ನ ರೂಮಿಗೆ ಹೋಗಿ ಕಿಟಕಿಯನ್ನು ನೋಡುತ್ತಾ ಉಳಿದು ಬಿಟ್ಲು. ವಸಿಷ್ಠ ಕಾರಲ್ಲಿ ಹೋಗ್ತಾ ಇದ್ದದ್ದನ್ನೇ ನೋಡ್ದೋಳು ವಿಷಾದದ ನಗೆ ನಕ್ಕು, ಇನ್ಮುಂದೆ ನನ್ನ ಜೀವನದಲ್ಲಿ ಬರೀ ನಿಮ್ಮ ನೆನಪುಗಳಷ್ಟೇ ನನಗೆ ಸೀಮಿತವಾಗಿರಲಿ ಅಂತ ಬೇಡ್ಕೊಂಡ್ಳು. ಆಫೀಸಿಗೆ ಬಂದ ವಸಿಷ್ಠನಿಗೆ ನಿಜಕ್ಕೂ ಅದಿತಿಯ ಬಟ್ಟೆಗಳನ್ನು ನೋಡಿ ಮನಸ್ಸು ಹಿಂಡಿದಂತೆ ಆಗಿತ್ತು. ಹೇಗಾದರೂ ಮಾಡಿ ಅವಳಿಗೆ ಹೊಸ ಬಟ್ಟೆಗಳನ್ನು ಕೊಡಿಸ್ಬೇಕು, ಆದರೆ ನನ್ನ ಅಮ್ಮನ ಕಿವಿಗೆ ಅಥವಾ ಕಣ್ಣಿಗೆ ಇವೆಲ್ಲ ಬಿದ್ದರೆ ಮತ್ತೂ ತೊಂದರೆ ಆಗುತ್ತೆ. ನಾನು ಅವಳ ಕಡೆ ವಾಲ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ ನೋವು ಮಾಡ್ಕೋತಾರೆ. ಧೈರ್ಯವಾಗಿ ಹೇಳೋದು ಬೇರೆ, ಈ ರೀತಿ ಅಪಾರ್ಥ ಮಾಡ್ಕೊಳ್ಳೋದು ಬೇರೆ ಅಂತ ಅಂದ್ಕೊಂಡು ಈ ಸಮಸ್ಯೆಯನ್ನು ತನ್ನ ಅಮ್ಮನಿಂದಲೇ ಸರಿಪಡಿಸ್ಬೇಕು ಅಂತ ನಿರ್ಧರಿಸ್ದ. ಆದರೆ ಅದಕ್ಕೆ ದಾನು ಅವರ ಸಹಾಯವೂ ಬೇಕು ಅಂತ ಅಂದ್ಕೊಂಡ. ಮನೆಯಲ್ಲಿ ವಸಿಷ್ಠ ಮತ್ತು ಅದಿತಿ ಇಬ್ಬರೇ ಇದ್ದಿದ್ದರಿಂದ ಮನೆಯ ಕೆಲಸಗಳು ಹೆಚ್ಚಾಗಿ ಇರಲಿಲ್ಲ. ದೈನಂದಿನ ಕೆಲಸ, ಮನೆ ಗುಡಿಸೋದು, ನೆಲ ಒರೆಸೋದು ಎಲ್ಲವನ್ನ ಬೇರೆಯವರು ಬಂದು ಮಾಡಿ ಹೋಗ್ತಿದ್ರು. ಇನ್ನು ಅಡುಗೆ ಮನೆ ಪಾತ್ರೆ ಮತ್ತು ಅಡುಗೆ ಎಲ್ಲವೂ ಅದಿತಿಯೇ ನೋಡ್ಕೋತಾ ಇದ್ಲು. ಹಾಗಾಗಿ ಮಧ್ಯಾಹ್ನದ ಅಡುಗೆ ಏನು ಮಾಡೋದು ಅಂತ ತಿಳಿದಿರಲಿಲ್ಲ, ಯಾರೂ ಇರಲಿಲ್ಲ. ಹಾಗಾಗಿ ಅವಳು ಕೂಡ ಅಡುಗೆ ಮಾಡಲೇಬೇಕು ಅಂತ ಅಂದ್ಕೊಂಡಿರಲಿಲ್ಲ.
ಏನೋ ಯೋಚನೆ ಮಾಡ್ತಾ ಇದ್ದವಳಿಗೆ ಇದ್ದಕ್ಕಿದ್ದಂತೆ ನೆನಪಾಗಿದ್ದು, ವಸಿಷ್ಠ ಮಧ್ಯಾಹ್ನ ನನಗೆ ಇನ್ನು ಮುಂದೆ ನೀನೇ ಊಟ ತಂದುಕೊಟ್ಟು ಹೋಗಬೇಕು, ಮತ್ತು 4 ಗಂಟೆಗೆ ಆಫೀಸಿನ ಕೆಲಸಗಳನ್ನು ಮುಗಿಸಿ ನೀನು ಹೊರಡಬೇಕು ಅಂತ ಹೇಳಿದ್ದು. ಹಾಗಾಗಿ ಇವತ್ತು ನಾನು ಆಫೀಸಿಗೆ ಊಟ ತಗೊಂಡು ಹೋಗಬೇಕಾ ಬೇಡವಾ ಅನ್ನೋದು ಅವಳಿಗೆ ಗೊಂದಲ ಆಯಿತು. ನಂತರ ಅವನಿಗೆ ಕರೆ ಮಾಡಿ ಕೇಳೋಣ ಅಂದರೆ ಅವನ ಫೋನ್ ನಂಬರ್ ಕೂಡ ಗೊತ್ತಿಲ್ಲ. ಆಫೀಸಲ್ಲಿ ಕೇಳೋಣ ಅಂದರೆ ಯಾವ ಆಫೀಸ್ ಅಂತಾನೆ ಅವಳಿಗೆ ತಿಳಿದಿರಲಿಲ್ಲ. ಇವತ್ತೊಂದು ದಿನ ಹಾಗೆ ಬಿಡೋಣ, ಇವತ್ತು ಸಂಜೆ ವಸಿಷ್ಠ ಸರ್ ಬಂದ ತಕ್ಷಣವೇ ಅವರಿಗೆ ಕೇಳ್ತೀನಿ ಅಂತ ಅಂದ್ಕೊಂಡು ಬೇರೆ ಕೆಲಸಗಳ ಕಡೆ ಗಮನ ಹರಿಸಿದ್ಲು. ಮಧ್ಯಾಹ್ನ ಸುಮಾರು 1 ಗಂಟೆ ಅಷ್ಟರಲ್ಲಿ ಗಜಲಕ್ಷ್ಮಿ ಅವರು ಮನೆಗೆ ಬಂದರು. ಅವರನ್ನು ನೋಡಿದ ಅದಿತಿ, ಮೇಡಮ್ ಚೆನ್ನಾಗಿದ್ದೀರಾ, ಪೂಜೆ ಎಲ್ಲ ಚೆನ್ನಾಗಾಯ್ತಾ ಅಂತ ಖುಷಿಯಲ್ಲೇ ಮಾತಾಡಿಸ್ತಾ ಅವರ ಕೈಯಲ್ಲಿದ್ದ ಬ್ಯಾಗನ್ನು ತಗೊಂಡ್ಲು. ಹೌದಮ್ಮ, ಎಲ್ಲ ಚೆನ್ನಾಗಾಯಿತು ಅಂತ ನಗುಮುಖದಿಂದಲೇ ಉತ್ತರಿಸಿದ್ರು ಗಜಲಕ್ಷ್ಮಿ ಅವರು. ಅದಿತಿ, ಆ ಬ್ಯಾಗಲ್ಲಿ ಪ್ರಸಾದ ಇದೆ, ತಗೊಂಡು ದೇವ್ರ ಮನೆಯಲ್ಲಿ ಇಡು ಅಂತ ಹೇಳಿದ್ರು. ಸರಿ ಮೇಡಮ್ ಅಂತ ಹೇಳಿ ದೇವರ ಮನೆಗೆ ಪ್ರಸಾದವನ್ನು ಇಡೋದಕ್ಕೆ ಅಂತ ಹೋದಾಗ ದೀಪ ಅಂಟಿಸಿರೋದು, ಪೂಜೆ ಮಾಡಿರುವುದನ್ನು ಕಂಡು ಹುಬ್ಬನ್ನು ಗಂಟಿಕ್ಕಿದ್ರು. ಅದಿತಿ, ಪೂಜೆ ಯಾರು ಮಾಡಿದ್ದು? ನೀನು ಮಾಡಿದ್ಯಾ? ನಿನ್ನನ್ನು ನನ್ನ ಮನೆ ಸೊಸೆ ಅಂತ ಒಪ್ಪಿಲ್ಲ, ಆಗಲೇ ಪೂಜೆ ಮಾಡೋದೆಲ್ಲ ಮುಂದುವರೆದು ಬಿಟ್ಟಿದ್ಯಾ? ಇನ್ನು ಏನೇನೆಲ್ಲ ಕೆಲಸ ಮಾಡಿದ್ಯೋ ಏನೋ ಅಂತ ಜೋರಾಗಿ ಬೈಯುವಂತೆ ಗದರಿದ್ರು. ಅವರ ಮಾತಿಂದ ಕಣ್ಣು ತುಂಬಿಕೊಂಡೋಳು, ನನ್ನ ಊಹೆ ಸರಿಯಾಗಿದೆ, ನಾನು ಕೆಲಸಕ್ಕೆ ಬಂದಿರೋಳು, ಈಗ ಅವರ ಮಗನನ್ನು ಬುಟ್ಟಿಗೆ ಹಾಕ್ಕೊಂಡಿದ್ದೀನಿ ಅನ್ನೋ ಮಾತು ಕೂಡ ಕೇಳಿದ್ರೂ ಆಶ್ಚರ್ಯ ಇಲ್ಲ ಅಂತ ಅಂದ್ಕೊಂಡೋಳು ಸ್ವಲ್ಪ ಧೈರ್ಯ ತಂದ್ಕೊಂಡು ವಸಿಷ್ಠ ಹೇಳ್ಕೊಟ್ಟಂತೆ, ಮೇಡಮ್ ನಾನು ಪೂಜೆ ಮಾಡಿಲ್ಲ, ಇವತ್ತು ಮನೆಯಲ್ಲಿ ಯಾರೂ ಇಲ್ಲ ಅಂತ ವಸಿಷ್ಠ ಸರ್ ಪೂಜೆ ಮಾಡಿದ್ರು, ಬೇಕಿದ್ರೆ ಅವರನ್ನೇ ಒಂದ್ಸರ್ತಿ ಕೇಳಿ ಅಂತ ಹೇಳಿದ್ಲು. ತನ್ನ ಮಗ ಪೂಜೆ ಮಾಡಿರೋದು ಕೇಳಿದ ಕೂಡಲೇ ಗಜಲಕ್ಷ್ಮಿ ಅವರ ಗಂಟಿಕ್ಕಿದ ಹುಬ್ಬು ಸಡಿಲಾಯಿತು. ಓಹ್ ಹೌದಾ, ಸರಿನಮ್ಮ, ಹಾಗಾದರೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ನನಗೆ ಊಟ ಏನೂ ಬೇಡ, ಮಧ್ಯಾಹ್ನಕ್ಕೆ ಒಂದು ಗ್ಲಾಸ್ ಜ್ಯೂಸ್ ಮಾತ್ರನೇ ಸಾಕು ಅಂತ ಹೇಳಿದ್ರು. ಸರಿ ಮೇಡಮ್ ಅಂತ ತಲೆ ಆಡಿಸಿ ಪ್ರಸಾದವನ್ನು ದೇವರ ಮನೆಯಲ್ಲಿಟ್ಟು ರೂಮಿಗೆ ಹೋದ್ಲು. ಕಿಟಕಿಯ ಸರಳಿನ ಮೇಲೆ ಕೈ ಇಟ್ಟೋಳು ಗಾಢವಾಗಿ ಯೋಚಿಸುತ್ತಾ ನಿಂತಳು. ಕೇವಲ ಒಂದು ದಿನ ದೇವರ ಪೂಜೆ ಮಾಡಿದ್ದಕ್ಕೆ ಇಷ್ಟೆಲ್ಲ ಮಾತಾಡಿದವರು ಅಕಸ್ಮಾತ್ ವಸಿಷ್ಠ ಸರ್ ಏನಾದರೂ ನನ್ನ ಮತ್ತು ಅವರ ನಡುವೆ ನಡೆದ ಘಟನೆಗಳನ್ನು ಅಥವಾ ನನಗೆ ಅವಳು ಹೆಂಡತಿಯಾಗಿ ಬೇಕು ಅಂತ ಹೇಳಿದ್ರೆ ಇನ್ನು ಹೇಗೆ ರಿಯಾಕ್ಟ್ ಮಾಡ್ತಾರೋ ಅಂತ ಯೋಚಿಸುತ್ತಲೇ ಇದ್ದೋಳ ಕಣ್ಣೀರು ಕೆನ್ನೆ ಸೋಕ್ತು. ದೇವರು ಎಲ್ರಿಗೂ ಒಬ್ಬನೇ, ಆದರೆ ಪೂಜೆ ಮಾಡೋದ್ರಲ್ಲಿ ಯಾಕೆ ಭೇದ ಭಾವ? ಹೇಗೋ ಮನೆ ಬೆಳಗ್ತಲ್ಲ ಅಂತ ಅಂದ್ಕೊಳ್ಳೋ ಬದಲು ಈ ರೀತಿ ಮಾತಾಡಿದ್ದು ಸರಿನಾ ಅಂತ ಅವಳು ಯೋಚನೆ ಮಾಡ್ತಾನೇ ಇದ್ಲು.
ವಿಷಾದದ ನಗೆ ನಕ್ಕೋಳು ಆದಷ್ಟು ಬೇಗ ಈ 11 ತಿಂಗಳು ಕಳೆದು ಹೋಗಲಿ ಅಂತ ದೇವರಲ್ಲಿ ಮನಸ್ಸು ಪೂರ್ತಿಯಾಗಿ ಬೇಡಿದ್ಲು. ಆದರೆ ಈ 11 ತಿಂಗಳಲ್ಲಿ ಅವಳು ಕಳೆದ 2 ದಿನಗಳು ಅನುಭವಿಸಿದ ಖುಷಿಯನ್ನು ಬಾಕಿ 11 ತಿಂಗಳು ಅನುಭವಿಸೋದು ಅಸಾಧ್ಯ ಅಂತ ಅವಳಿಗಿನ್ನೂ ತಿಳಿದಿರಲಿಲ್ಲ. ಹಾಗಾದರೆ ಮುಂದೆ ಏನಾಗ್ಬೋದು? ಗಜಲಕ್ಷ್ಮಿ ಅವರು ಅದಿತಿಯನ್ನು ಸೊಸೆ ಅಂತ ಒಪ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ವಾ? ಎಲ್ಲದಕ್ಕೂ ಉತ್ತರ ನಿಮಗೆ ಸಿಗುತ್ತೆ ಮುಂದಿನ ಸಂಚಿಕೆಗಳಲ್ಲಿ. ಸ್ನೇಹಿತರೆ, ಈ ಕಥೆ ಮತ್ತು ಈ ಸಂಚಿಕೆ ಇಷ್ಟ ಆಗಿದ್ದಲ್ಲಿ ಇಲ್ಲಿ ಕಾಣ್ತಾ ಇರೋ QR ಕೋಡ್ಗೆ ಸ್ಕ್ಯಾನ್ ಮಾಡಿ ದಯವಿಟ್ಟು 2 ರೂಪಾಯಿ ಡೊನೇಟ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ನಮ್ಮ ಸಮಯಕ್ಕೂ ನಿಮ್ಮ ಅಮೂಲ್ಯವಾದ ಬೆಲೆಯನ್ನು ನೀಡಿ. ಧನ್ಯವಾದಗಳು.